So guys, welcome back to Prasannadhanush YouTube channel. ಕೊನೆಗೂ ಕಡೆಯ ಅಧ್ಯಾಯ ಮುಗ್ದೇ ಹೋಯಿತು. So I P L final results ಬಂದಿದೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತೇ ಇದೆ. ಸೊ ಕೆ ಕೆ ಆರ್ ಅವರು ವಿನ್ ಆಗಿದ್ದಾರೆ ಆ್ಯಂಡ್ ಕಾಂಪ್ರಹೆನ್ಸಿವ್ ವಿಕ್ಟ್ರಿ ಅಂತಲೇ ಹೇಳ್ಬೋದು. ಸೊ ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು ಗುರು. ಸೊ ತುಂಬ ಜನ ಆರ್ ಸಿ ಬಿ ಅಭಿಮಾನಿ ಅಭಿಮಾನಿಗಳು ಏನು ಗೊತ್ತಾ, ತುಂಬ ಲೈಕ್ ದುಃಖ ಪಡ್ತಾ ಇರೋದು, ಈ ಒನ್ ಸೈಡೆಡ್ ಮ್ಯಾಚ್ ನೋಡೋಕ್ಕೆ ಪ್ಲೇ ಆಫ್ಗೆಲ್ಲ ಬರಬೇಕಾಗಿತ್ತಾ ಅಂತ. ಆ್ಯಂಡ್ ನನ್ನ ಲೈಕ್ ಕ್ವಶನ್ಸ್ ಕೂಡ ಅದೇ ಇತ್ತು. ಬಟ್ ಡಾಮಿನೇಟ್ ಮಾಡಿದ ಆ ರೀತಿ ಇತ್ತು ಕೆ ಕೆ ಆರ್ ಅಂತ ಹೇಳ್ಬೋದು. ಆ, ಹಾಗೂ ಎಸ್ ಆರ್ ಎಚ್ ಅವ್ರು ಕೂಡ ಸ್ಟಾರ್ಟಿಂಗಿಂದ ಡಾಮಿನೇಟ್ ಮಾಡ್ಕೊಂಬಂದರು. ಬಟ್ ಸ ಕ್ವಾಲಿಫೈರಲ್ಲಿ ಬಂತು ಅಂತಂದಾಗ ರಾಜಸ್ಥಾನದ ಮೇಲೆ ಆಡಿರೋ ಮ್ಯಾಚು ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು. ಆ್ಯಂಡ್ ಈ ಕಡೆ ಬಂತು ಅಂತಂದರೆ ಹೈದರಾಬಾದ್ ಮೇಲೆ ಏನು ಆಡಿದ್ರು ಕೆ ಕೆ ಆರ್ ಅವರು, ಅದು ಕೂಡ ಒನ್ ಸೈಡೆಡ್ ಮ್ಯಾಚ್ ಆಗಿಬಿಟ್ಟಿತ್ತು. ಸೊ ಪ್ಯಾಟ್ ಕಮಿನ್ಸ್ ಆ್ಯಕ್ಚುಲಿ ನಿನ್ನೆ ಮಾಡಿದ ಐಡಿಯಾಸ್ಗಳೆಲ್ಲ ಉಲ್ಟಾ ಆಯಿತು. So first of all toss ಗೆದ್ದಿದ್ದು ಚೇಸಿಂಗ್ ತೊಗೊಬೇಕಾಗಿತ್ತು. ಸೊ ಅವರ ಐಡಿಯಾ ಇದ್ದಿದ್ದು ಉಲ್ಟಾ ಉಲ್ಟಾ ಇತ್ತು. ಸೊ ಬ್ಯಾಟಿಂಗ್ ನಮ್ಮದು ಸ್ಟ್ರಾಂಗ್ ಇದೆ, ಸೊ ಫಸ್ಟ್ ಬ್ಯಾಟಿಂಗ್ ತೊಗೊಂಡು ಸ್ವಲ್ಪ ಸ್ಕೋರ್ನ ಜಾಸ್ತಿ ಹಾಕಿ ಚೆನ್ನೈ ಪಿಚ್ಚಲ್ಲಿ ಅವ್ರಿಗೆ ಕಷ್ಟ ಕೊಡೋಣ ಅಂತ ಇತ್ತೇನೋ. ಬಟ್ ಅದು ಉಲ್ಟಾ ಅವ್ರಿಗೆ ಟ್ರಿಗರ್ ಆಗೋಯ್ತು. ಸೊ ಅಭಿಷೇಕ್ ಶರ್ಮಾ ಔಟ್ ಆಗ್ತಾರೆ, ಟ್ರೆವಿಸ್ ಹೆಡ್ ಅವರು ಝೀರೋ ಡಕ್ಔಟ್ ಆಗ್ತಾರೆ. ಸೊ ಬಂದಂಥ ಬ್ಯಾಟ್ಸ್ಮನ್ಸ್ಗಳು ಯಾರು ಕೂಡ ಚಿಪ್ಪಿನ್ ಆಗಲ್ಲ. ಆ್ಯಂಡ್ ಒಂದು ಸ್ವಲ್ಪ ಪ್ರಾಮಿಸಿಂಗ್ ಇಂಟೆಂಟ್ ತೋರಿಸಿದ್ದು ಅಲ್ಲಿ ಬಂದ್ಬಿಟ್ಟು ಎಡಮ್ ಮ್ಯಾಕ್ರಮ್ ಹಾಗೂ ರಾಹುಲ್ ತ್ರಿಪಾಠಿ. ಬಟ್ ರಾಹುಲ್ ತ್ರಿಪಾಠಿನೂ ಕೂಡ ಔಟ್ ಆಗಬೇಕಾಗಿ ಬರುತ್ತೆ. ಆ್ಯಂಡ್ ಮಿಚೆಲ್ ಸ್ಟಾರ್ಕು ಅನ್ಬಿಲೀವಬಲ್ ಬೌಲಿಂಗ್ ಅಂತ ಹೇಳ್ಬೋದು. ಒಂದು ಬಾಲ್ ಹಾಕ್ತಾರೆ ಅಭಿಷೇಕ್ ಶರ್ಮಾಗೆ, ಅದು ಬಾಲ್ ಆಫ್ the tournament ಅಂತಲೇ ಹೇಳ್ಬೋದು. ಸೊ ಅದು ಆ್ಯಕ್ಚುಲಿ ಬಾಲ್ ಸೆಂಟರ್ ಪಿಚ್ ಆಗಿ ಔಟ್ ಸ್ವಿಂಗ್ ಆಗುತ್ತೆ. ನಾನು ಆ ಥರ ಬಾಲು ಇದುವರೆಗೂ ಲೆಫ್ಟ್ ಹ್ಯಾಂಡ್ ಪೇಸರ್ ಯಾರಿಗಾರು ಆ ಥರ ಹಾಕಿದ್ದು ನಾನು ಇದುವರೆಗೂ ನಾನು ನೋಡೇ ಇಲ್ಲ. So ball of the tournament ಅಂತಲೇ ಹೇಳ್ಬೋದು. ಅವ್ರಿಗೆ ಯಾಕೆ ಇಪ್ಪತ್ನಾಲ್ಕು ಕೋಟಿ ಕೊಟ್ಟರು ಅಂತ ಇವಾಗ ಗೊತ್ತಾಗ್ತದೆ. So Gambhir smile and actually ಲಾಸ್ಟಲ್ಲಿ ನೋಡ್ತಾ ಇದೀವಿ ಏನಂದರೆ ಇಪ್ಪತ್ನಾಲ್ಕು ಕೋಟಿ ತುಂಬ ಟ್ರೋಲ್ ಮಾಡ್ತಿದ್ರಿ, ಬಟ್ ಯಾಕಪ್ಪ ಅವ್ರು ವರ್ತು ಅಂತ ತುಂಬ ತೋರಿಸ್ಕೊಟ್ಟಿದ್ದಾರೆ. But anyways guys, K K ಆರ್ಗೆ congratulations ಹೇಳಲೇಬೇಕು. ಬಟ್ ನನಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು ಎಸ್ ಆರ್ ಎಚ್ ಆಡಿದಂಥ ರೀತಿ ನೋಡ್ತಾ ಇದ್ದಾಗ. ಬೌಲಿಂಗಲ್ಲಿ ಸ್ವಲ್ಪ ಕಮ್ಬ್ಯಾಕ್ ಮಾಡೋಣ ಅಂತ ಬಂದರು, ಬಟ್ ಚೇಸಿಂಗ್ ಬರೀ ಒನ್ ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ರನ್ಸ್ನ ನೀವು ಚೇಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು ತುಂಬ ಟಫ್ ಆಗಿಬಿಡುತ್ತೆ. ಸೊ ಅಪೋನೆಂಟ್ ಬ್ಯಾಟ್ಸ್ಮನ್ಸ್ಗಳು ಯಾರೇ ಬಂದರೂ ಕೂಡ ಹೊಡೆಯೋಕ್ಕೆ ಟ್ರೈ ಮಾಡ್ತಾರೆ. ಸೊ ಸುನಿಲ್ ನಾರಾಯಣ್ ಅವರು ಕೂಡ ಒಂದು ಸಿಕ್ಸ್ನ ಹೊಡೆದು ಆಮೇಲೆ ಔಟ್ ಆಗ್ತಾರೆ. ಸೊ ಅದ ಅದಾದ ನಂತರ ಲೈಕ್ ನಾ ಒಳ್ಳೆ ಫಾರ್ಮಲ್ಲಿ ಇದ್ದಿದ್ದು ವೆಂಕಟೇಶ್ ಅಯ್ಯರ್ ಅವರು ಬಂದು ಬಂದಂಗೆ ಹೊಡೆದು ಹೊಡೆದು ಸಿಕ್ಸ್ ಫೋರ್ ಹೊಡೆದು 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 ಸೊ ಮ್ಯಾಚ್ನ ಒಂದು ಲೆವೆಲ್ಗೆ ತೊಗೊಂಡೋಗಿ ನಿಲ್ಲಿಸ್ಬಿಡ್ತಾರೆ. ಕೇವಲ ಬರೀ ಒಂಬತ್ತು ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. ಸೊ ಆ್ಯಕ್ಚುಲಿ ನಿನ್ನೆ ಪ್ರೆಸೆಂಟೇಷನ್ ನೀವು ನೋಡ್ತಾ ಇದ್ದೀರಾ, ತುಂಬ ಜನಕ್ಕೆ ಏನಪ್ಪ ಒಂದು ಅನ್ನಿಸ್ತು ಅಂತಂದರೆ ಮ್ಯಾಚ್ಗಿಂತ ಪ್ರೆಸೆಂಟೇಷನ್ ಟ್ರಾಫಿ ಕೈ ಕೊಡೋದೇ ತುಂಬ ಲೇಟ್ ಆಯಿತು ಅಂತ ಅನ್ನಿಸ್ತು. So anyways guys, congratulation C K K R. So ತುಂಬ ಜನ ಸಿ ಎಸ್ ಕೆ ಫ್ಯಾನ್ಸ್ ಕೂಡ ಅಲ್ಲಿ ಬೇಜಾರು ಮಾಡ್ಕೊಂಡಿರ್ತಾರೆ, because C S K ಬಂದಿಲ್ಲ, ಫೈನಲ್ಸ್ ಬೇರೆ ಚಿಪಾಕಲ್ಲಿ ನಡೀತಾ ಇತ್ತು ಅಂತ. ಆ್ಯಂಡ್ ಇನ್ನೊಂದು ವಿಡಿಯೋ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಅಪ್ಡೇಟ್ ಕೊಡಬೇಕು ಧೋನಿ ಅವ್ರ ಬಗ್ಗೆ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.